ಇವ್ರ ಮನೆ ಇರೋದು ಬಂದು ತುಮಕೂರು ಕೊರಟಗೆರೆ ಹತ್ರ ಅಂತೆ. ಏನಾಗಿದೆ ನಿಮ್ಗೆ?
ಸರ್, ಹಿಂಗೆ ಚಿಕ್ಕ ಪುಟ್ಟ ಗಲಾಟೆಲಿ ನಾನು.
ಇವ್ರು ಹೇಳ್ತಾ ಇರೋ ಪ್ರಕಾರ ನನ್ನ ಹೆಂಡತಿನೇ ನನ್ನ ಕಾಲಿಗೆ ಹೊಡೆದ್ರು ಅಂತ ಇದ್ದಾರೆ. ಹಾಗೆ ಬೇಜಾರಾಗೋದು ಏನಂತ ಹೇಳಿದ್ರೆ, ಇವರ ಹೆಂಡತಿಯವರು ಇವ್ರು ಚೆನ್ನಾಗಿದ್ದಾಗ ಇವ್ರ ಜೊತೆ ಇದ್ರು. ಸ್ನೇಹಿತರೆ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ರಂಜಿತ್ ಶೆಟ್ಟಿ. ಇವತ್ತು ನಿಜಕ್ಕೂ ದೇವ್ರು ಮೆಚ್ಚುವಂತ ಕೆಲಸನ ಒಬ್ರು ತಾಯಿ ಮಾಡಿದ್ದಾರೆ. ಅದು ಏನು ಅಂತ ನೋಡಿದ್ರೆ ನಿಜಕ್ಕೂ ನೀವು ಖುಷಿ ಪಡ್ತೀರಾ. ಅದು ಏನು ಅಂತ ನೋಡೋಣ ಬನ್ನಿ. ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರ್ಬೋದು, ಇವ್ರ ಹೆಸರು ದಿಲೀಪ್ ಅಂತ. ಇವ್ರನ್ನ ಇವತ್ತು ತುಮಕೂರಿಂದ ಈ ತಾಯಿ ಸುಮಾರು ಇವರಿಗೆ ಅರವತ್ತು ವರ್ಷ, ಇವರು ಅಲ್ಲಿಂದ ನಮ್ಮ ಆಶ್ರಮಕ್ಕೆ ಕರ್ಕೊಂಬಂದಿದ್ದಾರೆ. ನಿಜಕ್ಕೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಏನಂತ ಹೇಳಿದ್ರೆ, ಇವಾಗಿನ ಇದ್ರಲ್ಲಿ ಇಂಥವ್ರನ್ನ ನೋಡಿದ್ರೆ ಅಸಹ್ಯ ಪಡ್ಕೊಳ್ಳೋರೆ ಜಾಸ್ತಿ. ಅಂಥದ್ರಲ್ಲಿ ಈ ತಾಯಿ ಇವತ್ತು ತುಮಕೂರಿಂದ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಾರೆ. ಆ ಇವಾಗ ಸರಿ ಸುಮಾರು ಒಂದು ಎಂಟು ಗಂಟೆ ಆಗ್ತಾ ಇದೆ. ಈ ಟೈಮಿಂಗ್ಸ್ ಅಲ್ಲಿ ಇವರು ಕರ್ಕೊಂಡ್ ಬಂದಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಬೇಜಾರಾಗೋದು ಏನಂತ ಹೇಳಿದ್ರೆ, ಇವರ ಹೆಂಡತಿಯವರು ಇವ್ರು ಚೆನ್ನಾಗಿದ್ದಾಗ ಇವ್ರ ಜೊತೆ ಇದ್ರು. ಇವತ್ತು ಇವ್ರಿಗೆ ಈ ತರ ಕೈ ಕಾಲಿಗೆ ಏಟಾಗಿದೆ. ಇವ್ರು ಹೇಳ್ತಾ ಇರೋ ಪ್ರಕಾರ ನನ್ನ ಹೆಂಡತಿನೇ ನನ್ನ ಕಾಲಿಗೆ ಹೊಡೆದ್ರು ಅಂತ ಇದ್ದಾರೆ. ಅದು ಎಷ್ಟು ಸರಿನೋ ಎಷ್ಟು ತಪ್ಪು ಅಂತ ನನ್ಗೆ ಗೊತ್ತಿಲ್ಲ. ಇವ್ರ ಮನೆ ಇರೋದು ಬಂದು ತುಮಕೂರು ಕೊರಟಗೆರೆ ಹತ್ರ ಅಂತೆ. ಅವ್ರ ಹೆಂಡತಿ ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಇವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವ್ರ ಹೆಂಡತಿ ಹೆಸರು ಸೌಮ್ಯ ಲಕ್ಷ್ಮಿ ಅಂತೆ. ಇವ್ರ ಹೆಸರು ಬಂದ್ಬಿಟ್ಟು ದಿಲೀಪು. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ತುಮಕೂರು ಕೊರಟಗೆರೆಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಒಂದು ಪಾಠ ಆಗ್ಲಿ. ಹಾಗೆ ಇವತ್ತು ಒಂದು ಹೆಣ್ಮಗ್ಳಿಗಾಗಿರ್ಬೋದು, ಯಾರೋ ಒಂದು ಗಂಡ ಆದವನು ಇನ್ನೊಬ್ರ ಜೊತೆ ಅಫೇರ್ ಇಟ್ಕೊಂಡ್ರೆ, ಇಲ್ಲ ಅವ್ರನ್ನ ಒಂದು ಬಿಟ್ಬಿಟ್ಟು ಹೋದ್ರೆ ಅದನ್ನ ಒಂದು ದೊಡ್ಡ ನ್ಯೂಸ್ ಆಗತ್ತೆ. ಅವ್ರು ಹೋಗ್ಬಿಟ್ಟು ಎಲ್ಲೆಲ್ಲೋ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾರೆ, ಅದಕ್ಕೆ ಸ್ಟ್ರೈಕ್ ಮಾಡ್ತಾರೆ, ಏನೇನೋ ಮಾಡ್ತಾರೆ. ಆದ್ರೆ ಇವ್ರು ಹೋಗ್ಬಿಟ್ಟು ಇವತ್ತು ಏನ್ ಮಾಡ್ಬೇಕು, ಇವ್ರ ಕಷ್ಟ ಯಾರಿಗೆ ಹೇಳ್ಬೇಕು? ಇಂಥವ್ರು ತುಂಬಾ ಜನ ಇದ್ದಾರೆ. ಓಕೆ, ಅಂದ್ರೆ ನಿಮ್ಗೆ ಇವ್ರು ಏನಾಗ್ಬೇಕು?
ಒಳ್ಳೆ ಹಿಂಗೆ ನೋಡ್ತೀನಿ ಅಷ್ಟೇ, ನೋಡ್ತಾ ಇರ್ತೀನಿ.
ಎಷ್ಟ್ ದಿನದಿಂದ ನೋಡ್ತಾ ಇದ್ರಿ?
ತುಂಬ ದಿವಸದಿಂದನೂ ನೋಡ್ತಾ ಇದ್ದೆ. ಚೆನ್ನಾಗಿದ್ರು ಅವರು ಎಲ್ಲ. ಹಿಂಗಾಗೈತಲ್ಲ ಪಾಪ, ಹೋಗ್ಲಿ ಎಲ್ಲೋ ಬದುಕೊಳ್ಳಿ, ಹಿಂಗಾಗೈತಲ್ಲ, ಕಾಲು ಹಿಂಗಾಗಿದೆಯಲ್ಲ, ಮತ್ತೆ ನಾವು ನೋಡ್ಕೊಳ್ಳೋಕ್ಕೆ ಮಾಡೋಕ್ಕೆ ನಮಗೆ ಅದು ನಮ್ಗೆ ವಯಸ್ಸಾಯ್ತು, ಅರವತ್ತು ವರ್ಷ ವಯಸ್ಸು ನನಗೆ.
ಹೌದೌದು,
ಅದಕ್ಕೋಸ್ಕರ ನಾವು ನೋಡ್ಕೊಳ್ಳೋ ಶಕ್ತಿ ಇಲ್ಲ, ಮತ್ತೆ ದುಡಿಮೆ ಇಲ್ಲ ನಮಗೆ, ಊಟ ತಿಂಡಿಗೆ ನಮಗೆ ಕಷ್ಟ, ನಮ್ಮನ್ನ ಯಾರು ನೋಡ್ಕೊಳ್ಳೋರು ಇಲ್ಲ, ನಮ್ಮನ್ನೇ ನೋಡ್ಕೊಳ್ಳೋರಿಲ್ಲ ಅಷ್ಟೆ.
ಖಂಡಿತ. ಅಂದ್ರೆ ಮನ್ಸಲ್ಲಿ ನೀವು ಶ್ರೀಮಂತರು. ಏನಂದ್ರೆ ಮನ್ಸು ಅಷ್ಟು ದೊಡ್ಡದಿದೆಯಲ್ಲ. ಏನಂತ ಹೇಳಿದ್ರೆ ಇವಾಗಿನ ಇದ್ರಲ್ಲಿ ಇವಾಗ ನಿಮ್ಗೆ ಅರವತ್ತು ವರ್ಷ ಅಲ್ವಾ?
ಹಾಂ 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 ಹ್ಞೂ ಹೌದು, ಒಂದು ನಾಲ್ಕು ತಿಂಗಳು ಕಮ್ಮಿ.
ಅರವತ್ತು ವರ್ಷದಲ್ಲಿ ತುಮಕೂರಿಂದ ಇಲ್ಲಿಗೆ ಬಂದಿದ್ದೀರಾ.
ಹೌದು.
ಇವಾಗ ಕತ್ಲಾಗ್ಬಿಟ್ಟಿದೆ.
ಹಾಂ ಹಾಂ
ಇವಾಗ ನಿಮ್ ಮನೆಗೆ ಹೋಗೋದಕ್ಕೂ ಆಗಲ್ಲ. ಅದೇ ಇವಾಗ ಯೂತ್ಸ್ ಎಲ್ಲ ತುಂಬಾ ಜನ ಅಲ್ಲಿ ಓಡಾಡ್ತಾರೆ. ಇವ್ರನ್ನ ದಿನಕ್ಕೆ ಎಷ್ಟು ಜನ ಓಡಾಡಿ ನೋಡಿರ್ತಾರೆ.
ಹ್ಞೂ
ಯಾರಾದ್ರೂ ಒಬ್ರು ಈ ಕೆಲಸನ ಮಾಡಿದಾರಾ?
ಹೌದು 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 ಹೌದು. ತುಮಕೂರಲ್ಲಿ ತುಂಬ ಜನ ಇದ್ದಾರೆ ಸರ್ ಆ ಥರ.
ನಿಜವಾಗ್ಲೂ ಇವತ್ತು ನೀವು ಹ್ಮ್
ಎಷ್ಟೋ ಜನ ಒದೆ ತಿನ್ಕೊಂಡು ಬೈಸ್ಕೊಂಡು ಮಕ್ಕೆಲ್ಲ ಹೊಡ್ದು ಆ ಕಡೆ ಸ್ವಲ್ಪ.
ಅಲ್ಲ, ನಾನು ಆಕ್ಚುಲಿ
ಇಲ್ಲಿ ಮೈಸೂರು, ಇಲ್ಲಿ ಬೆಂಗಳೂರಿನಲ್ಲಿ ಇದೆ ಆಶ್ರಮ, ತುಮಕೂರಿನಲ್ಲಿ ಯಾವುದಿಲ್ಲ ಸರ್ ಆ ಕಡೆ. ಅಲ್ಲೆಲ್ಲ ಇದೆಯಂತೆ, ಒಂದು ಐತಂತೆ, ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಇದು ಯಾವಾಗಲೂ ನೋಡ್ತಾ ಇರ್ತೀನಿ ಫೋನಲ್ಲಿ.
ಖಂಡಿತ ಖಂಡಿತ ಅಮ್ಮ, ನಿಜವಾಗ್ಲೂ ಖುಷಿ ಆಯ್ತು.
ಹ್ಞೂ ಹ್ಞೂ ಅಷ್ಟೇ.
ನಿಜವಾಗ್ಲೂ ಇವತ್ತು ದೇವ್ರು ಮೆಚ್ಚುವಂತ ಕೆಲಸನ ಮಾಡಿದ್ದೀರಾ ನೀವು. ನಿಜವಾಗ್ಲೂ ಒಳ್ಳೇದಾಗತ್ತೆ ನಿಮ್ಗೆ. ಏನಂತ ಹೇಳಿದ್ರೆ ಇವತ್ತು ನಮ್ಮ ಆಶ್ರಮದಲ್ಲಿ ಫುಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಒಂದು ಬೆಡ್ ಹಾಕೋದಕ್ಕೆ ಖಾಲಿ ಇಲ್ಲ, ಇಲ್ಲಿ ಜಾಗನೇ ಇಲ್ಲ, ಅಷ್ಟು ಫುಲ್ ಆಗಿದೆ.
ಹ್ಞೂ ಹೌದು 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 ಸರ್, ಹೌದು ಸರ್.
ನಾವು ಆಕ್ಚುಲಿ ಅಡ್ಮಿಷನ್ ತಗೊಂತಾ ಇಲ್ಲ. ಆದ್ರೂ ನೀವು ಹೇಳಿದ್ ನೋಡ್ಬಿಟ್ಟು ನೀವು ಒಂದ್ ಈ ತರ ಒಂದ್ ಮುಂದೆ ಬಂದಿದ್ದೀರಲ್ಲ, ಈ ಏಜ್ ಅಲ್ಲೂ ಇವ್ರನ್ನೊಂದು ಈ ತರ ಒಂದ್ ಸೇರಿಸ್ಬೇಕು, ನಾನೇ ಕರ್ಕೊಂಬಂದ್ ಬಿಡ್ತೀನಿ ಅಂದ್ರಲ್ಲ, ಅದಕ್ಕೆ ನಾ ಸರಿ ಅಮ್ಮ ಕರ್ಕೊಂಬನ್ನಿ.
ಹಾಂ ಹಾಂ, ಹೌದು ಸರಿ.
ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಮಂಗಳಮ್ಮ.
ಮಂಗಳಮ್ಮ.
ಹ್ಞೂ, ತುಮಕೂರೇ ನಮ್ಮದು.
ಯಾವ ಊರು ನಿಮ್ದು? ತುಮಕೂರೇ.
ಹ್ಞೂ.
ಓಕೆ. ನಿಮ್ಮ ಹೆಸರು?
ದಿಲೀಪ ಸರ್.
ದಿಲೀಪ್. ಎಷ್ಟು ವರ್ಷ ನಿಮ್ಗೆ?
ನಲ್ವತ್ತು ವರ್ಷ ಸರ್.
ನಲ್ವತ್ತು ವರ್ಷ.
ಹ್ಞೂ ಸರ್.
ಏನಾಗಿದೆ ನಿಮ್ಗೆ?
ಸರ್, ಹಿಂಗೆ ಚಿಕ್ಕ ಪುಟ್ಟ ಗಲಾಟೆಲಿ ನನ್ನ ಹೆಂಡತಿ ಕಾಲಿಗೆ ಹೊಡೆದ್ಬಿಟ್ಟು ಇದು.
ನಿಮ್ಮ ಹೆಂಡತಿ ಕಾಲಿಗೆ ಹೊಡೆದ್ರ?
ಹ್ಞೂ ಸರ್, ಮೂಳೆ ಮುರಿದು ಹೋಗ್ಬಿಡ್ತಿದ್ವು.
ಹ್ಮ್.
ಮತ್ತೆ ಹಂಗಂಗೆ ತೋರಿಸಿ ಸರ್.
ಇಲ್ಲಿ ಸುಳ್ಳೆಲ್ಲ ಹೇಳ್ಬಾರ್ದು, ವಿಡಿಯೋ ಮಾಡ್ತಾ ಇದೀವಿ, ನಿಜ ಹೇಳ್ಬೇಕು.
ನಿಜ. ಹ್ಞೂ ಸರ್, ನಿಜ ನಿಜ ಅಂತ ಸರ್.
ಹ್ಮ್. ನಿಮ್ಮ ಹೆಂಡ್ತಿನೇ ಹೊಡೆದ್ರ ನಿಮ್ ಕಾಲ್ಗೆ?
ಹೊಡೆದು, ಹ್ಞೂ ಸರ್, ದೊಣ್ಣೆಯಲ್ಲಿ ಹೊಡೆದ್ಬಿಟ್ರು.
ಹ್ಮ್
ಏನೋ ನಾನು ರೆಡಿ ಮಾಡಿಸ್ತೀನಿ ಅಂತ ಹೇಳಿ ಸುಮಾರಾಗಿ ಹಂಗೆ ರೆಡಿ ಮಾಡಿಸಿದ್ರು. ನಾನು ಅವರು ಒಂದು ವರ್ಷ ನೀನು ರೆಸ್ಟ್ ತೊಗೊಬೇಕು ಅಂತ ಡಾಕ್ಟ್ರು ಹೇಳಿದರು ಸರ್.
ಹ್ಮ್
ಆದರೂ ನನ್ನ ಕೈಲಿ ಅವರು ಮಾತಾಡೋ ಇದಕ್ಕೆ ನಾನು ಮನೇಲಿ ಇರೋಕ್ಕಾಗಲಿಲ್ಲ ಸರ್.
ಓಕೆ.
ದುಡಿಯೋಕ್ಕೆ ಅಂತ ಹೋಗಕ್ಕೋಗಿ ಮತ್ತೆ ಓಡಾಡೋಕ್ಕೋಗಿ ಕಾಲ ಮೇಲೆ ವೆಯ್ಟ್ ಬಿದ್ದಿರೋದಕ್ಕೆ ನಿನಗೆ ಮತ್ತೆ ಇದು ಎಲ್ಲನ ಈ ಥರ ಇದಾಗ್ಬಿಟ್ಟಿದೆ, ನಾವಿಲ್ಲಿ ಇದು ಮಾಡೋಕ್ಕಾಗಲ್ಲ, ನೀನು ಹೋಗಿ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಎಲ್ಲಾದ್ರೂ ಬಿದ್ರೂ ನೀವೇನ ಮಾಡ್ಕೊ ಅಂತೇಳಿ ಇದನ್ನ ಬಿಸಾಕಿ ಹೋದವರು, ನೀನೆಲ್ಲನ ಸತ್ತೋಗು ಅಂತೇಳಿ ಬಿಸಾಕಿ ಹೋದವರು ಸರ್.
ನಿಮ್ಮ ಹೆಂಡ್ತಿನೇ ಹಂಗಂದ್ರ?
ಹ್ಞೂ ಹ್ಞೂ, ನಮ್ಮ ತಂದೆ ತಾಯಿ ಅವತ್ತು ಹತ್ತು ಹದಿನೈದು ವರ್ಷ ಆಗಿತ್ತು ನಾನು ಬಿಟ್ಟು ಬಂದು. ಅವತ್ತೇನೆ ಅವರು ನಮ್ಮ ಎಲ್ಲ ತೀರ್ಪೆ ಬೇಕಂತೀನಿ, ನೀನೇನು ನನ್ನ ಹತ್ರ ಏನಿಲ್ಲ, ಏನೂ ಹತ್ತೋದಿಲ್ಲ ಅಂತೇಳಿ ಅವ್ರು ಅವತ್ತೇ ಬಿಟ್ಬಿಟ್ರು. ನೀನು ನನ್ನ ನಂಬ್ಕೊಂಡ ಮೇಲೆ ನನ್ನ ಹೆಂಡತಿ ಆದ ನೀನೇನು ಮಕ್ಕಳು ಕರ್ಕೊಂಡು ಹಿಂಗೆ ಹೋಗಿದ್ಯಲ್ಲ ಎಲ್ಲಿ
ನಿಮ್ಗೆ ಹೋಗಿ ಹೆಂಡತಿ ಬಿಟ್ಟೋಗಿರೋದಕ್ಕೆ ಬೇಜಾರಾಗ್ತಿದೆ, ಇಲ್ಲ ಮಕ್ಳನ್ನ ಕರ್ಕೊಂಡು ಹೋಗಿದ್ದಕ್ಕೆ ಬೇಜಾರಾಗ್ತಿದೆ?
ಇದ್ರು ನನ್ನ ಮಕ್ಳ ಮೇಲೆ ಆಗಲಿ ಅವ್ರ ಮೇಲೆ ಆಗಲಿ ಅಂಥ ದೌರ್ಜನ್ಯವಾಗಿ ನಾನು ಯಾವತ್ತೇನೂ ನಡ್ಕೊಂಡಿರ್ಲಿಲ್ಲ ಸರ್.
ನೀವು ಚೆನ್ನಾಗಿದ್ದಾಗ ಅವ್ರು ನೀವು ಚೆನ್ನಾಗಿ ನೋಡ್ಕೊಂತ ಇದ್ರ?
ಹ್ಞೂ ಸರ್, ನಾನು ಎಷ್ಟೇ ದುಡಿದ್ರು ಅದನ್ನೆಲ್ಲ ನಾನು ಪೂರಾ ಖರ್ಚು ಮಾಡಿಕೊಂಡು ನಾನೇನು ಇದು ಮಾಡ್ತಿರ್ಲಿಲ್ಲ ಸರ್.
ಕೈಯಿಂದ ಕೆಲಸ ಮಾಡೋದಕ್ಕೆ ಆಗಲ್ಲ ಅಂತ ಅಂದಾಗ ಅವ್ರನ್ನ ಎಲ್ರು ಬಿಟ್ಟು ಹೋಗ್ತಾ ಇದ್ದಾರೆ. ಇವ್ರು ಇವತ್ತು ಯಾರ ಹತ್ರ ನ್ಯಾಯ ಕೇಳಬೇಕು? ದಯವಿಟ್ಟು ಎಲ್ರು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಒಂದು ಪಾಠ ಆಗ್ಲಿ, ಹಾಗೆ ಇವ್ರಿಗೊಂದು ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.